ಹಾಯ್ ಗೆಳೆಯರೇ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು ಅತ್ಯಂತ ಸರಳ ರೂಪದಲ್ಲಿ ಕೇವಲ ಎರಡೇ ಎರಡು ನಿಮಿಷದಲ್ಲಿ ಮಾನವನ ವಿಸರ್ಜನಾಂಗ ವ್ಯೂಹವನ್ನು ರಚಿಸುವುದನ್ನು ಕಲಿಯೋಣ. ಖಂಡಿತವಾಗಿಯೂ ಈ ವಿಡಿಯೋ ಮುಖಾಂತರವಾಗಿ SSLC ಮತ್ತು PUC ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ 5ರಿಂದ 10 ಅಂಕಗಳನ್ನು ಪಡೆಯಬಲ್ಲರು ಎನ್ನುವಂಥ ಭರವಸೆಯನ್ನು ನೀಡುತ್ತಾ ಈ ಒಂದು ವಿಡಿಯೋವನ್ನು ಆರಂಭಿಸೋಣ ಸ್ನೇಹಿತರೆ. ಮೊದಲನೇದಾಗಿ ಒಂದು ಸ್ಕೇಲನ್ನು ತೆಗೆದುಕೊಂಡು 4 ಸೆಂಟಿಮೀಟರ್ ಉದ್ದದ 4 ರೇಖೆಗಳನ್ನು ಪಕ್ಕದಲ್ಲಿ ರಚಿಸೋಣ. ಮೇಲ್ಭಾಗದಲ್ಲಿ ಎರಡೆರಡು ರೇಖೆಗಳನ್ನು ಸೇರಿಸುತ್ತಾ ವೃತ್ತಾಕಾರವಾಗಿ ಕೊಳವೆ ರೂಪದಲ್ಲಿ ರಚನೆಯನ್ನು ಮಾಡಿಕೊಳ್ಳೋಣ. ನಂತರ ಈ ಒಂದು ಭಾಗದಲ್ಲಿ ವೃತ್ತವನ್ನು ರಚಿಸಿಕೊಳ್ಳೋಣ. ಅದರ ಕೆಳಭಾಗದಲ್ಲಿ ಅದಕ್ಕಿಂತ ಸ್ವಲ್ಪ ಚಿಕ್ಕದಾದ ವೃತ್ತವನ್ನು ರಚಿಸಿಕೊಳ್ಳೋಣ. ಅದೇ ರೀತಿಯಾಗಿ ಎಡಭಾಗದಲ್ಲಿಯೂ ಕೂಡ ಅದೇ ರೀತಿಯಲ್ಲಿ ವೃತ್ತವನ್ನು ರಚಿಸಿಕೊಳ್ಳೋಣ. ಅದರ ಕೆಳಭಾಗದಲ್ಲಿ ಮತ್ತೊಂದು ಚಿಕ್ಕ ವೃತ್ತವನ್ನು ರಚಿಸಿಕೊಳ್ಳೋಣ. ನಂತರ ಕೊಳವೆಗಳು ಅಥವಾ ನಾಳಗಳು ಟಿಸಿಲು ಒಡೆದ ರೀತಿಯಲ್ಲಿ ಅಥವಾ ಶೀಳು ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಮತ್ತು ಅದರ ಹಿಂಭಾಗದಲ್ಲಿ ಇನ್ನೊಂದು ನಾಳ ಟಿಸಿಲು ಒಡೆದ ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಅವುಗಳ ತುದಿಯನ್ನು ಸೇರಿಸುತ್ತಾ ಈ ರೀತಿಯಾಗಿ ವೃತ್ತಾಕಾರವಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಅವಸರ ಪಡದೆ ಅತ್ಯಂತ ನಿಧಾನವಾಗಿ ರಚನೆಯನ್ನು ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ತಮಗೆ ಉಪಯುಕ್ತವೆನಿಸುವ ಪಕ್ಷದಲ್ಲಿ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಈ ಒಂದು ಭಾಗವನ್ನು ನಿಧಾನವಾಗಿ ಅಳಿಸಿಕೊಳ್ಳೋಣ. ನಂತರದಲ್ಲಿ ಈ ಒಂದು ಸರ್ಕಲ್ಗಳಿಗೆ ಔಟ್ಲೈನ್ ರೀತಿಯಲ್ಲಿ, ಬಾರ್ಡರ್ ರೀತಿಯಲ್ಲಿ ಹುರುಳಿ ಆಕಾರದ ರೂಪದಲ್ಲಿ ಗೆರೆಯನ್ನು ಹಾಕಿಕೊಳ್ಳೋಣ. ಅದೇ ರೀತಿಯಾಗಿ ಬಲಭಾಗದ ಎರಡು ವೃತ್ತಗಳನ್ನು ಸೇರಿಸುತ್ತಾ ಹುರುಳಿ ಆಕಾರದ ರೂಪವನ್ನು ರಚನೆ ಮಾಡಿಕೊಳ್ಳೋಣ. ಮಧ್ಯಭಾಗದಲ್ಲಿ ಇರ್ತಕ್ಕಂಥ ವೃತ್ತದ ರಚನೆಯನ್ನು ಈ ರೀತಿಯಾಗಿ ಅಳಿಸಿಕೊಳ್ಳೋಣ. ಅಳಿಸಿಕೊಂಡ ನಂತರ ಶೀಳುಗಳ ರೀತಿಯಲ್ಲಿ ಕವಲೊಡೆದು ಈ ರೀತಿಯಾಗಿ ಜೋಡಣೆಗೊಂಡಂಥ ರೀತಿಯಲ್ಲಿ ರಚನೆಯನ್ನು ಮಾಡಿಕೊಳ್ಳೋಣ. ಅದರ ಹಿಂಭಾಗದಲ್ಲಿ ಕೂಡ ಅದೇ ರೀತಿಯಾಗಿ ಮರೆಯಾದ ನಾಳಗಳ ರೀತಿಯಲ್ಲಿ ರಚನೆಯನ್ನು ಮಾಡಿಕೊಳ್ಳೋಣ. ರಚನೆಯನ್ನು ಮಾಡಿಕೊಂಡ ನಂತರ ಇಲ್ಲಿ ಕೆಳಭಾಗದಲ್ಲಿ ಒಂದು ವೃತ್ತಾಕಾರದ ರೂಪದಲ್ಲಿ ರಚನೆಯನ್ನು ಮಾಡಿಕೊಳ್ಳೋಣ.
ವೃತ್ತಾಕಾರ ರೂಪ ತಾಳಿದ ನಂತರ ಮಧ್ಯಭಾಗದಿಂದ ಒಂದು ಗೆರೆಯನ್ನು ಎಳೆದು ಆ ಗೆರೆಗೆ ಚೂಪಾದ ರೀತಿಯಲ್ಲಿ ಬುಗುರಿಯ ರೀತಿಯಲ್ಲಿ ರಚನೆಯನ್ನು ಮಾಡಿಕೊಳ್ಳೋಣ. ಈ ಭಾಗವನ್ನು ಅಳಿಸಿಕೊಂಡು ನಂತರ ಮೂತ್ರಪಿಂಡದಿಂದ ನೇರವಾಗಿ ಕೆಳಭಾಗದಲ್ಲಿ ನಳಿಕೆಗಳನ್ನು ಜೋಡಣೆಯನ್ನು ಮಾಡೋಣ. ಈ ರೀತಿಯಲ್ಲಿ ಎಸ್ ಆಕಾರದ ರೂಪದಲ್ಲಿ ನಾಳಗಳನ್ನು ಈ ರೀತಿಯಾಗಿ ರಚನೆ ಮಾಡಿಕೊಂಡು ಪಕ್ಕದಲ್ಲಿಯೂ ಕೂಡ ಅದೇ ರೀತಿಯಾಗಿ ನಾಳಗಳನ್ನು ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಂಡು ಈಗ ನೀವು ರಚಿಸಿರುವ ಮಾನವನ ವಿಸರ್ಜನಾಂಗ ವ್ಯೂಹ ರಚನೆಗೊಂಡಿದೆ. ಇನ್ನಷ್ಟು ಆಕರ್ಷಣೆಗೊಳಿಸಲಿಕ್ಕೆ ತಾವು ಶೇಡನ್ನು ಕೂಡ ಮಾಡ್ಕೊಳ್ಬೋದು. ನಂತರದಲ್ಲಿ ಭಾಗಗಳನ್ನು ಗುರುತಿಸಿ ಈ ರೀತಿಯಾಗಿ ಬಣ್ಣಗಳನ್ನು ಹಾಕೋದ್ರ ಮುಖಾಂತರವಾಗಿ ಇನ್ನಷ್ಟು ಆಕರ್ಷಣೆಯನ್ನು ತರಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.